ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಅಕ್ಷಯ ತೃತೀಯ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡ್ತಾ ಇಲ್ಲ, ಆಮೇಲೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿರಿ, ಈಗ ಬೆಳಿಗ್ಗೆ ಎದ್ದು ನಾನು ತರಕಾರಿ ಎಲ್ಲ ಹೆಚ್ಕೊಳಕತ್ತಿದ್ದೆ. ಆಮೇಲೆ ಮಾವಿನಕಾಯಿನೂ ಕೂಡ ತುರಿದಿಟ್ಕೊಂಡಿನಿ. ರೈಸಿಗಿಟ್ಟಿದ್ದೆ. ರೈಸಿಗಿಟ್ಟು ಹಂಗೆ ಹೆಚ್ಕೊಂಡೆಲ್ಲ ಅದನ್ನೆಲ್ಲ ತೊಳೆದು ಇಡಾಕತ್ತಿದ್ದೆ. ಅದನ್ನು ತೊಳೆದ ಮೇಲೆ ಈಗ ನಾನು ಬರ್ರಿ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನೋಡಿರಿ, ಈಗ ಕಡಾಳ್ಗಿಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕಿದ ಮೇಲೆ ಅದು ಕಾದ ಮೇಲೆ ಈಗ ನಾನು ಶೇಂಗಾ ಕಾಳು ಹಾಕ್ಕೊಂಡಿನಿ, ಒಂದು ಅರ್ಧ ಕಪ್ಪಷ್ಟು. ನಮ್ಗೆ ಎಷ್ಟು ಬೇಕೋ ಅಷ್ಟು. ಶೇಂಗಾ ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದರೆ ಕಡಿಮೆ. ಇಷ್ಟು ನಾನು ಒಂದು ಅರ್ಧ ಕಪ್ಪನ್ಕಿಂತ ಕಡಿಮೆನ ತೊಗೊಂಡಿನಿ ಶೇಂಗಾ ಕಾಳು. ಫಸ್ಟಿಗೆ ಎಣ್ಣೆಯಾಗ ಕರಿದ್ಬಿಟ್ಟು ನಾನು ಸಪ್ರೇಟ್ ಮಾಡಿ ಇಟ್ಕೊಳಕತ್ತೀನಿ. ಈಗ ನೋಡ್ಬೋದು, ಅದೇ ಎಣ್ಣೆಗೆ ನಾನು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿನಿ, ಒಂದು ಸ್ಪೂನಷ್ಟು ಜೀರಿಗೆ. ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಈಗ ಒಂದು ಸ್ಪೂನಷ್ಟು ನಾನು ಕಡಲೆಬೇಳೆನ ಹಾಕ್ಕೊಂಡಿನಿ. ಕಡಲೆಬೇಳೆ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಳಕತ್ತೀನಿ. ಕೈಲೇ ಹಾಕ್ತೀನಿ ನಾನು, ಸ್ಪೂನ್ ಜಾಸ್ತಿ ಯೂಸ್ ಮಾಡೋಕ್ಕಲ್ಲ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ನೋಡ್ಬೋದು, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಮತ್ತೊಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಫ್ರೈ ಮಾಡಾಕತ್ತೀನಿ. ಈ ರೀತಿ ಎಣ್ಣೆಗೆ ಫ್ರೈ ಮಾಡಿದ್ರೆ ಮೆಣ್ಸಿನ್ಕಾಯಿ ಖಾರ ಬಿಟ್ಕೊತೈತಿ, ಹಾಗಾಗಿ ರುಚಿ ಆಗುತ್ತೆ. ಈಗ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಸ್ವಲ್ಪ ವೀಡಿಯೋನ ಸ್ಪೀಡಲ್ಲೇ ಇಟ್ಟೀನಿ, ಯಾಕಂದ್ರೆ ಟೈಮ್ ಜಾಸ್ತಿ ಹಿಡಿತೈತಿ ಹಂಗೆ ಅಂತ ಹೇಳಿಬಿಟ್ಟು. ಈಗ ನೋಡ್ಬೋದು, ನಾನು ಮಾವಿನಕಾಯಿ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಮಾವಿನಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಫ್ರೈ ಆದಮೇಲೆ ಈಗ ನೋಡ್ಬೋದು, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, ಒಂದು 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಸಣ್ಣ ಉಪ್ಪು, ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ನಮ್ಗೆ ಉಪ್ಪು ಕಡಿಮೆ ಬೇಕಂದ್ರೆ ಕಡಿಮೆ, ಅಂದರೆ ರುಚಿಗೆ ತಕ್ಕಷ್ಟೇ ಹಾಕ್ಕೋಬೇಕಾಗತ್ತೆ ಉಪ್ಪು. ಇಲ್ಲಿ ನೋಡ್ಬೋದು, ಅರಿಶಿನ ಉಪ್ಪು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಈಗ ಹುರಿದಿಟ್ಕೊಂಡಿದ್ದು ನೋಡಿರಿ ನಾನು ಶೇಂಗಾ ಕಾಳು, ಆ ಶೇಂಗಾ ಕಾಳನ್ನ ಹಾಕಿ ಮಿಕ್ಸ್ ಮಾಡಿದೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಈಗ ನಾನು ಆಲ್ರೆಡಿ ರೈಸನ್ನು ಕೂಗಿಸಿ ಇಟ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು, ನಾನೊಂದು ಭಾಳ ಆಗುತ್ತೆ ಇದು ಗೊಜ್ಜು. ಸ್ವಲ್ಪ ರಾತ್ರಿದು ಅನ್ನ ಮಿಕ್ಕಿರ್ತೈತೆ ನೋಡಿರಿ, ಆ ಅನ್ನಕ್ಕೂ ಕೂಡ ಕಲಸ್ಕೊಂಡು ತಿನ್ಬೋದು. ಹಾಗಂದು ನಾನು ಫಸ್ಟಿಗೆ ಒಂದು ಸ್ವಲ್ಪ ತೆಗೆದು ಇಟ್ಟಿದ್ದೀನಿ, ಯಾಕಂದ್ರೆ ಅದು ರಾತ್ರಿಗೆ ಅನ್ನಕ್ಕೆ ಬೇಕಾಗುತ್ತಾ ಅಂತ ಹೇಳ್ಬಿಟ್ಟು. ಇದು ನೋಡ್ಬೋದು ಬಿಸಿ ಅನ್ನ, ಯಾಕಂದ್ರೆ ಬಾಕ್ಸಿಗೆ ಕಟ್ಟಬೇಕಾಗುತ್ತಲ್ಲ, ಬಿಸಿ ಅನ್ನನ ಕಟ್ಟಬೇಕು. ರಾತ್ರಿ ಅನ್ನ ಕಟ್ಟಿದ್ರೆ ಮತ್ತು ಮಧ್ಯಾಹ್ನ ಹಳಿಸ್ಬಿಡುತ್ತಾ ಅಂತ ಹೇಳ್ಬಿಟ್ಟು ನಾನು ಬಾಕ್ಸಿಗೆ ತಿನ್ನೋಕೆ ಮತ್ತು ಬಾಕ್ಸಿಗೆ ಬಿಸಿ ರೈಸ ಕಟ್ತೀನಿ. ಈಗ ನೋಡ್ಬೋದು ನಾನು ರೈಸ್ನ ಹಾಕಿ ಒಂದು 5ರಿಂದ 10 ನಿಮಿಷ ಆರಿಬಿಟ್ಟಿದ್ದೆ. ಇಲ್ಲಾಂದ್ರೆ ಬೇಗನೆ ನಾವು ರೈಸ್ ಕೂಗಿಸ್ಕೊಂಡು ಒಗ್ಗರಣೆ ಕೊಡೋದಕ್ಕಿಂತ ಮುಂಚೆನೇ ಆ ರೈಸ್ನ ಆರಕ್ಕಿಟ್ಬಿಟ್ಟು ಆಮೇಲೆ ನಾವು ಒಗ್ಗರಣೆ ಕೊಟ್ರೂ ನಡಿತೈತಿ. ನಾನೇನು ಮಾಡ್ತೀನಿ ಅಂದರೆ ರೈಸ್ ಕೂಗಿಸ್ಕೊಂಡು ಆಮೇಲೆ ಗೊಜ್ಜು ಮಾಡಿ ಅದೇ ಕಡಾಳ್ಗಿಗೆ ನಾನು ರೈಸ್ ಹಾಕಿ ಆರಕ್ಕಿಡ್ತೀನಿ. ಫ್ಯಾನಿನ ಗಾಳಿಗಾದ್ರೆ ಆರಿಸ್ಕೋಬೋದು, ಇಲ್ಲ ಒಂದು 10 ನಿಮಿಷ ಬಿಟ್ಟಾದ್ರೆ ನಾವು ಈ ರೀತಿ ಉದುರುದ್ರಾಗಿ ಬರುತ್ತೆ ಫ್ರೆಂಡ್ಸ್, ಆರಿಸ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಅನ್ನ ಮುದ್ದೆ ಥರ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ, ಆಮೇಲೆ ರುಚಿನೂ ಕೂಡ ಆಗಲ್ಲ. ಉದುರು ಉದುರಾಗಿದ್ರೇ ಚಂದ ನೋಡಿರಿ. ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಚೆನ್ನಾಗಿ ಬಂದಿತ್ತು ರುಚಿ ಮಾತ್ರ. ಈಗ ನೋಡ್ಬೋದು ನಾನು ಚಿತ್ರಾನ್ನ ಮಾಡಿದ ತಕ್ಷಣ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡೆ. ನಮ್ಮ ಮನೆಯವರು ಮನೆ ಒರೆಸಿ ಕೊಟ್ಟು ಹೋಗಿದ್ರು. ಮತ್ತು ಸಣ್ಣ ಪುಟ್ಟ ಇರ್ತಾವೆ ನೋಡ್ರಿ, ಅವನ್ನೆಲ್ಲ ಮುಗಿಸ್ಕೊಂಡು ಈಗ ತಲೆ ಸ್ನಾನ ಮಾಡ್ಕೊಂಬಂದು ನಾನು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಹಿಂದ್ಗಡೆ ಬಟ್ಟೆ ಎಲ್ಲ ನೆನೆದ್ಬಿಟ್ಟೈತಿ, ನೀರು ಕೂದಲಿಂದ ನೀರು ಬಿದ್ದು. ಈಗ ಒಳಗಡೆ ಎಲ್ಲ ಕ್ಲೀನ್ ಮಾಡಿದೆ, ದೇವ್ರ ಸಾಮಾನೆಲ್ಲ ಹೂವು ಎಲ್ಲ ತೆಗೆದು ದೀಪಕ್ಕೆ ಎಲ್ಲ ರೆಡಿ ಮಾಡಿಟ್ಟು ಹೊರಗಡೆ ಹೊಸಲಿ ಪೂಜೆ ಮಾಡಿ ರಂಗೋಲಿ ಹಾಕಿ ಒಳಗೆ ಬಂದು ಈಗ ನೋಡ್ಬೋದು ಊದಿನ ಕಡ್ಡಿ ಬೆಳಗಕ್ಕೆ ಊದಿನ ಕಡ್ಡಿ ಹಚ್ಕೊಳಕತ್ತೀನಿ ಫ್ರೆಂಡ್ಸ್. ಅವತ್ತು ಅಕ್ಷಯ ತೃತೀಯ ಇತ್ತು. ನಾನು ಹಿಂದಿನ ದಿವಸ ತರಕಾರಿ ತರಕ್ಕೆ ಹೋಗಿದ್ದೆ. ಬಟ್ ಏನಂದರೆ ಹೂವು ಬೆಳಗ್ಗೆ ಯಾವಾಗಲೂ ಮಾಮೂಲಿ ತಂದು ಕೊಡ್ತಾರೆ ಅವರು, ನಮ್ಮ ಮನೆಯವ್ರು ಬೆಳಗ್ಗೆ ಹೋಗ್ಬೇಕಾದ್ರೆ ತಂದು ಕೊಡ್ತಾರೆ ಬಿಡು ಅಂತ ಹೇಳಿಬಿಟ್ಟು ನಾನು ಏನು ಮಾಡಿದೆ, ತೊಗೊಲಿಲ್ಲ ಹಿಂದಿನ ದಿವಸ. ಹಾಗಾಗಿ ಏನಾತಂದರೆ ಇದು ಯಾವಾಗಲೂ ತರ್ತೀವಲ್ಲ ಅಲ್ಲೇ ತಂದ್ರೆ ಅವ್ರು ಒಂದು ಸ್ವಲ್ಪ ಹೂ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟಿದ್ದೆ. ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ಅವ್ರಿಗೆ ಲೇಟ್ ಆಗಿಬಿಡ್ತು ಆಫೀಸ್ಗೆ ಹೋಗೋಕೆ, ಟೈಮ್ ಆಗೈತಿ ಸಾಯಂಕಾಲ ತರ್ತೀನಿ ಬಿಡು ಅಂತ ಹೇಳಿಬಿಟ್ಟು ಹೋದ್ರು ಅವರು. ಹೂವು ಮನ್ಯಾಗ ಒಂದು ಸ್ವಲ್ಪ ಇತ್ತು, ಹಿಂದಿನ ದಿವಸ ತಂದಿದ್ದು ಒಂದೊಂದು ಮಾತ್ರ ಏರಿಸಿದೆ. ಸಿಂಪಲ್ಲಾಗಿ ಪೂಜೆ ಮಾಡಿದೆ ಅಕ್ಷಯ ತೃತೀಯಗೆ. ಹೂವೇ ಇರಲಿಲ್ಲ, ಅದೇ ಬೇಜಾರಾಯಿತು ನನಗೆ. ಏನು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಎಷ್ಟಾಗೈತಿ ಅಷ್ಟು ಮಾಡ್ತೀನವ ಅಂತ ಹೇಳಿಬಿಟ್ಟು ದೇವರಲ್ಲಿ ಕೇಳಿಕೊಂಡು ಸುಮ್ಮನೆ ನಮಗೆ ಹೂ ಇರಲಿಲ್ಲಲ್ಲ ಬೇಜಾರು. ಹೂ ಇದ್ದಿದ್ರೆ ನನಗೆ ಖುಷಿ ಆಕ್ಕಿತ್ತು ನನಗೆ ಪೂಜೆ ಮಾಡಿದ್ದು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಪೂಜೆ ಗೀಜೆ ಎಲ್ಲ ಹಚ್ಚಿ ಇಲ್ಲಿ
ಚಿತ್ರಾನ್ನ ಬಿಸಿ ಮಾಡ್ಕೊಳಕತ್ತೀನಿ.
ಬಿಸಿ ಮಾಡಕತ್ತಾರ.
ಸ್ವಲ್ಪ ಐತಿ ಈಗ, ಇನ್ನೊಂದು ಸ್ವಲ್ಪ ಕಲಿಸ್ಬೇಕು.
ನೋಡ್ರಿ ಇಲ್ಲಿ ಮಾವಿನಕಾಯಿ.
ಒಂದು ಮಾವಿನಕಾಯಿಗೆ ಅರ್ಧ ಹಾಕಿನಿ, ಅಷ್ಟು ತೆಗ್ದಿಟ್ಟಿನಿ. ಮತ್ತು ತೀರ ಹುಳಿ ಆಗಬಾರ್ದಲ್ಲ ಅಂತ ಹೇಳ್ಬಿಟ್ಟು
ಹ್ಞೂ
ಈಗ ಇದಿಟ್ಟು ಬಿಸಿ ಮಾಡಿ ತೆಗಿತೀನಿ ನಮ್ದು.
ಹ್ಞೂ
ಮತ್ತು ಇನ್ನೊಂದು ಸ್ವಲ್ಪ ಅನ್ನ ಐತಿ ರಾತ್ರಿದು, ರಾತ್ರಿ ಅನ್ನ ಗೊಜ್ಜು ಹಾಕಿ ಕಲಿಸ್ಕೊಂಡು ತಿನ್ನೋಣ್ರಿ.
ಹ್ಞೂ ಹ್ಞೂ.
ಮಾವಿನಕಾಯಿ ಇವಾಗಲೇ ತಿನ್ನಕ್ಕೆ ಕುಂತೇನೆ ಖಾಲಿ ಹೊಟ್ಟೆಯಾಗ.
ಏ ಒಂಥರ ಕಹಿ ಕಹಿ ಆಗ್ತವ.
ಏನು?
ಮಾವಿನಕಾಯಿ ಅಂದ್ರ ಬ್ರಷ್ ಮಾಡಿ ನೀರು ಕುಡ್ದಿನಲ್ಲ, ಏನು ತಿಂದಿಲ್ಲಲ್ಲ ಅದಕ್ಕೆ.
ಮತ್ತೆ ಎದ್ದು ಕೂಡ್ಲೆ ಖಾಲಿ ಹೊಟ್ಟೆಯಾಗ ಹಂಗೆಲ್ಲ ತಿಂತಾರ? ನೀರು ಕುಡಿತೀನ, ಆವಾಗಲೇ ಒಂದು 3 ಗ್ಲಾಸ್ ಕುಡ್ತೀನಿ ಬೆಳಗ್ಗೆಯಿಂದ.
ಜಾಸ್ತಿ ನೀರು ಕುಡಿಬೇಕು. ಹೆಂಗಾಗೈತಿ?
ಮಸ್ತ್ ಆಗೈತೆ ನೋಡಿ.
ಹುಳಿ ಹುಳಿಯಾಗಿ.
ಶೇಂಗಾ ಕಾಳು ಲಾಸ್ಟಿಗೆ ಹಾಕಿನಿ.
ಕಮ್ ಕಮ್ ಅಂತ
ಚೆನ್ನಾಗೈತಿ.
ನೋಡಿ ಹಾಕೊಂಡ್ ತಿನ್ನಿಸ್. ನಮ್ಮ ಅಮ್ಮಗೆ ಭಾಳ ಹಸುವಾಗಿತ್ತಂತ. ನಾನು ಹಿಂಗೆ ಕಲಿಸ್ಕೊತೀನಿ, ಇಷ್ಟೈತಿ ಇದನ್ನು ತೆಗೆದು ಕಲಿಸ್ಕೊಂಡು ತಿನ್ಬೇಕು. ನೋಡ್ರಿ ಆಕಿಗೂ.
ಆಕಿಗೆ ಹೊಟ್ಟೆ ಹಸತ್ ನೋಡಿ ಹೆಂಗೆ ಬರ್ತಾ ಅವ ಅಂತಂದು ಇಲ್ಲಿ ಕುಂತಾಕ ಇಲ್ಲಿ ಬಂದ.
ತಿನ್ನು ನಾವೇ.
ಅಂತ.
ನೋಡ್ರಿ ಕಿ, ನಾವು ಹಿಂಗೆ ಹಿಂಗೆ ವಿಡಿಯೋ ಮಾಡ್ಬೇಕಾದ್ರೆ ಈ ಕಡೆ ಹೊಳ್ಳಲ್ಲ, ನಾವೇ ಈ ಕಡೆ ಬರಬೇಕು. ಹೆಂಗಾಗಿತ್ತಿ?
ಈಗ ನೋಡ್ರಿ, ನಮ್ಮ ನಮಿತಾ ಸಾಯಂಕಾಲ ಸ್ನಾನ ಮಾಡಿಕೊಂಡು ದೀಪ ಹಚ್ಚಕತ್ತಾಳ. ನವ್ಯಾಗೂ ಕೂಡ ಸ್ನಾನ ಮಾಡಿಸಿದ್ದೆ, ಆಲ್ರೆಡಿ ಬೇಗನೆ ಮಾಡಿಸಿದ್ದೆ. ಈಕೆ ನಮಿತಾ ನಾನು ಪೂಜೆ ಮಾಡ್ತೀನಿ ಅಂದ್ಲು. ಸರಿ ಆಯಿತು ಮಾಡವ ಅಂತಂದೆ. ಆಕಿನ ದೀಪ ಹಚ್ಚಕತ್ತಿದ್ಲು ಮತ್ತು ಸಾಯಂಕಾಲ. ಆಮೇಲೆ ಏನಪ್ಪ ಅಂತಂದರೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಅಕ್ಕ ನೀವು ಆಪ್ರೇಷನ್ ಮಾಡಿಸ್ಕೊಂಡಿರ ನಮ್ಮ ಮಕ್ಳದ್ದು ಅಂತಂದ್ರು. ಹ್ಞೂ ಸಿಸ್ಟರ್ ಅಂತಂದು ಹೇಳಿದೆ. ಹೇಳಿದ ಮೇಲೆ ಅವರೊಂದು ಕಮೆಂಟ್ ಹಾಕಿದ್ರು. ತುಂಬ ಏನಂದರೆ ಕಾಳಜಿಯಿಂದ ಹಾಕ್ಯಾರ ಅವರು, ಬ್ಯಾಡ್ ಕಮೆಂಟ್ ಏನಲ್ಲ, ಅವ್ರ ಕಾಳಜಿಯಿಂದ ಹಾಕ್ಯಾರ, ಅವ್ರ ಕನ್ಸರ್ನಿಂದ. ಏನಂದರೆ, ಅಕ್ಕ ನೀವೊಂದು ಗಂಡು ಮಗು ಮಾಡ್ಕೋಬೇಕಾಗಿತ್ತು, ಯಾಕಂದ್ರೆ ನಿಮ್ಮ ಅಂದರೆ ನಮ್ಮ ಮನೆಯವ್ರನ್ನ ನೋಡಿದ್ರೆ ಬೇಜಾರಾಗುತ್ತೆ, ಪಾಪ ಅನ್ಸುತ್ತೆ. ಅವರು ಒಂದು ಗಂಡು ಮಗು ಇದ್ದಿದ್ದರೆ ಮುಂದೆ ನಿಮ್ಮನ್ನು ದುಡಿದು ಹಾಕಿ ಚೆನ್ನಾಗಿ ನೋಡ್ಕೊತಿದ್ರು. ಬಟ್ ಅಣ್ಣಂಗೆ ರೆಸ್ಟೇ ಇಲ್ಲ, ಕೊನೆವರೆಗೂ ರಿಟೈರ್ಡೇ ಇಲ್ಲ, ಕೆಲಸನ ಮಾಡ್ತಾನೆ ಇರಬೇಕಾಗತ್ತೆ ಅವರು. ಹಾಗಾಗಿ ನೀವು ಒಂದು ಗಂಡು ಮಗು ಮಾಡ್ಕೋಬೇಕಾಗಿತ್ತು ಅಂತಂದು ಕಮೆಂಟ್ ಮಾಡಿದರು. ಬಟ್ ಏನಪ್ಪ ಅಂತಂದರೆ ನನಗೆ ಅನಿಸಿದ ಪ್ರಕಾರ ನಮಗೂ ಕೂಡ ಗಂಡು ಮಕ್ಳು ಇದ್ದಿದ್ದಿಲ್ಲ, ನಾವು 3 ಮಂದಿ ಹೆಣ್ಮಕ್ಳಿದ್ವು. ಆದ್ರೂ ನಾವು ಜೀವನ ಮಾಡಿ ಈಗ ಈ ಜೀವನ ನಡೆಸ್ತಾ ಇದ್ದೀವಲ್ಲ ಫ್ರೆಂಡ್ಸ್. ಗಂಡು ಮಕ್ಳು ಇದ್ರನ ಜೀವನ ನಡಿತೈತಿ, ಗಂಡು ಮಕ್ಳು ಇಲ್ಲ ಅಂದರೆ ಜೀವನ ನಡೆಯಂಗಿಲ್ಲ ಅನ್ನಂಗಿಲ್ಲ, ಮಾಡ್ಬೋದು. ನೋಡಿರಿ ಫ್ರೆಂಡ್ಸು, ಆವಾಗಲೇ ನಮ್ಮ ನಮಿತಾ ದೀಪ ಹಚ್ಚಿದ್ಲು. ದೀಪ ಹಚ್ಚಿದ್ಮೇಲೆ ಚಾಪ ಕುಡಿದ್ವಿ. ಕುಡಿದ್ಬಿಟ್ಟು ಒಂದು ಸ್ವಲ್ಪ ಟಿವಿ ನೋಡ್ಕೊಂಡು ಕುಂತಿದ್ವಿ. ನಮ್ಮ ತಂಗಿ ಮನೆಗೆ ಹೋಗಬೇಕಾಗಿತ್ತು. ನಮ್ಮ ಮನೆಯವ್ರು ನಾಳೆ ಹೋಗೋಣ ಬಿಡು, ಇವತ್ತು ನಂಗೆ ಸುಸ್ತಾಗೈತಿ ಅಂತಂದರು. ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಆಮೇಲೆ ಈ ವರ್ಷ ಇದು ಅಕ್ಷಯ ತೃತೀಯಗೆ ಬಂಗಾರ ತೊಗೊಳೋದಂತ್ರ ಇಲ್ಲ ಬಿಡ್ರಿ, ನಾವು ಯಾವಾಗಲೂ ತೊಗೊಂಡಿಲ್ಲ. ಯಾವಾಗಾದ್ರೂ ಆದ್ರೆ ಅಷ್ಟೇ ತೊಗೊತಿದ್ದೆ ಅಷ್ಟೇ. ಈ ವರ್ಷ ಅಂತೂ ತೊಗೊಂಡಿಲ್ಲ. ಹೋಗಬೇಕಾಗಿತ್ತು, ತೊಗೊಂಬರ್ಬೇಕಾಗಿತ್ತು. ಬಟ್ ನಮ್ಮ ಮನೆಯವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಆಮೇಲೆ ಅವ್ರಿಗೂ ಸುಸ್ತಾಗಿನ ಸುಸ್ತಾಗಿನ ಅಂತಂದು ಹೇಳಿ ಹೋಗೋಕ್ಕಾಗಲಿಲ್ಲ. ನಾನೊಂದು ಸ್ವಲ್ಪ ಸೇವಿಂಗ್ಸ್ ಮಾಡಿದ್ದೆ, ಅದನ್ನು ಕೊಟ್ಟು. ಇಲ್ಲಿ ನೋಡಿರಿ, ನನ್ನ ಕಿವಿ ಓಲೆ ತುಂಬ ಚಿಕ್ಕದಾಗೈತಿ, ಕಾಣೋದೇ ಇಲ್ಲ. ದೂರದಿಂದ ನೋಡಿದ್ರೆ ಬರೀ ಕಿವಿ ಥರ ಕಾಣಿಸುತ್ತೆ. ಅದಕ್ಕೆ ಇದನ್ನು ಹಾಕಿ ಒಂದು ಸ್ವಲ್ಪ ದೊಡ್ಡದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು ಅಕ್ಷಯ ತೃತೀಯ ದಿವಸ. ಬಟ್ ಅದು ಯಾವಾಗ ತೊಗೋಬೇಕು, ಯಾವಾಗ ಕಾಲು ಕೂಡಿ ಬರ್ಬೇಕು ಆವಾಗ ನೋಡಿರಿ ಆಗೋದು. ನಾವು ಅಂದ್ಕೊಂಡಾಗ ಆಗೋದಿಲ್ಲ. ಆಮೇಲೆ ಅದೇ ಅಕ್ಷಯ ತೃತೀಯಗೆ ಏನೂ ತೊಗೊಂಡಿಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡೀನಿ ಇಷ್ಟೇ. ಇವತ್ತಿಂದ ಏನಿಲ್ಲ. ಈಗ ರಾತ್ರಿ ಊಟಕ್ಕೂ ನಾನು ಉಪ್ಪಿಟ್ಟು ಮಾಡಿದೆ. ಯಾಕಂದ್ರೆ ಕಣ್ಣು ಒಂಥರ ಉರಿಯಾಗತ್ತವು, ಮಲ್ಕೋಬೇಕಂತ ಹೋಗಿದ್ದೆ, ಮಕ್ಕೊಳಕ್ಕೂ ಆಗಲಿಲ್ಲ. ಇನ್ನು ಮತ್ತೆ ಮಕ್ಕೊಂಡ್ರೆ ಊಟ ಏನು ಹೊರಗೆ ತರ್ಸೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ನಮಿತಾಗ ಕೇಳಿದೆ, ಏನು ಮಾಡಲಿ ಅಂದರು. ಏನಾರು ಮಾಡಿಬಿಡು ಸಿಂಪಲ್ಲಾಗಿ ಅಂದರು. ಹಂಗಾಗಿ ಉಪ್ಪಿಟ್ಟು ಮಾಡೀನಿ. ಈಗ ಬಿಸಿ ಉಪ್ಪಿಟ್ಟು ಮಾಡಿಟ್ಟಿನಿ, ತಿನ್ನಿಸ್ಬೇಕು. ನವ್ಯಾಗ ಒಂದು ಸ್ವಲ್ಪ ಅಳ್ಬೇಕದು, ಹಾಗಾಗಿ ಮುಚ್ಚಿಟ್ಟು ಬಂದೀನಿ ಗ್ಯಾಸ್ ಆಫ್ ಮಾಡಿ. ಇಲ್ಲೇ ಮಕ್ಕೊಂಡು ಆ ಕಡೆ ಈ ಕಡೆ ಉಳ್ಳಾಡಕತ್ತಾಳ. ಬರೀ ನೆಲ ಎಲ್ಲ ಒರೆಸಿರ್ತೀವಿ ಸ್ವಚ್ಛಗ, ಫ್ಯಾನ್ ಹಾಕೀವಿ, ಕಿಟಕಿ ತೆಗ್ದೀವಿ, ಗಾಳಿಗೆ ಆರಾಮಾಗಿ ಆಟ ಆಡ್ಕೊತ ಮಕ್ಕೊಂಡಾಳಾಕಿ ಇಲ್ಲೇ. ನಮಿತಾ ಅವರಪ್ಪ ಚಿಪ್ಸ್ ಬೇಕಂತ ಆಕಿಗೇನ ಆಲೂಗಡ್ಡೆ ಚಿಪ್ಸ್ ತರಕ್ಕೆ ಹೋಗ್ಯಾರ ಇಬ್ಬರು ಸೇರಿ. ಪಟಾಕಿ ಹಾರ್ಸಿದ ಗುಟ್ಲೆ ನಮ್ಮ ಮೆಟ್ಟು ಬಿದ್ದು ನೋಡ್ರಿ. ಎದಕ್ಕೆ ಹಾರಿಸ್ತಾರೇನು ಯಪ್ಪ ಈ ಬೆಂಗಳೂರೊಳಗೆ ಈ ದಿನ ಒಬ್ರು ಯಾರಾದರೂ ಪಟಾಕಿ ಹಾರಿಸ್ತಾನೇ ಇರ್ತಾರೆ. ಈಕಿ ಹೆದರ್ತಾನೇ ಇರ್ತಾಳೆ ನಮ್ಮ ನಾವೇ. ಏನು ಸೌಂಡ್ ಆಗಬಾರ್ದು, ಈ ಥರ ಸೌಂಡ್ ಆದ್ರಂತೂ ಹೆದ್ರೋದು ಅಳೋದು ಹಿಂಗೆ ಮಾಡ್ತಾಳೆ. ಅದೇ ಚಿಪ್ಸ್ ತರಕ್ಕೆ ಹೋಗ್ಯಾರ, ಅವ್ರು ಬರೋದ್ರೊಳಗೆ ನಾನು ನಿಮ್ಮ ಜೊತೆ ಮಾತಾಡಿ ಹಾಗೆ ಲಾಗ್ನು ಮುಗಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಾಕತ್ತಿದ್ದೆ. ಏನಿಲ್ಲ, ಇವತ್ತೊಬ್ಬರು ಕಮೆಂಟ್ ಹಾಕಿದ್ರು ಇವತ್ತಿನ ವೀಡಿಯೋಕ್ಕೆ. ಈ ವಿಡಿಯೋ ಇನ್ನೊಂದು 2 ದಿನ ಬಿಟ್ಟು ಬರುತ್ತೆ ಅನ್ಸುತ್ತೆ. ಏನು ಹಾಕಿದ್ರು ಕಮೆಂಟ್ ಅಂದರೆ, ಸಿಸ್ಟರ್ ನೀವು gold savings ಮಾಡಿರಿ, ನಮಿತಾಗ ಮುಂದೆ ಆಕಿಗೆ ಹೆಲ್ಪ್ ಆಗುತ್ತಾ ಅಂತಂದು ಕಮೆಂಟ್ ಮಾಡಿದ್ರು. ಯಪ್ಪ ಪಟಾಕಿ ಹೆಂಗೆ ಹಾರಿಸ್ತಾರೆ ಅಂತಂದು ಕಮೆಂಟ್ ಮಾಡಿದರು. ಮುಂಚೆ ಈಗ ಒಂದು ವರ್ಷದಿಂದ ನಾನು ಗೋಲ್ಡ್ ಸ್ಕೀಮಲ್ಲಿ ಇದನ್ನು ಹಾಕ್ತಿದ್ದೆ ಚೀಟಿನ, ತಿಂಗ್ಳಿಗೆ 2000 ರೂಪಾಯಿ. ಅದರಿಂದ ನನಗೇನು ಲಾಭ ಅಂತ ಅನ್ನಿಸ್ಲಿಲ್ಲ. ಬರೀ ಒಂದು ತಿಂಗ್ಳದ್ದು ಹಾಕಿ ಕೊಟ್ರು ಅವರು. 11 ತಿಂಗ್ಳು ನಾವು ಕಟ್ಟಬೇಕು, ಒಂದು ತಿಂಗ್ಳು ಅವ್ರು ಕೊಡ್ತಾರೆ. ಒಂದು ವರ್ಷಕ್ಕೆ ಅವರು, ನಾನು ಕೇಳಿದೆ, ನಂಗೆ ಕಾಯಿನ್ ಕೊಟ್ಬಿಡ್ರಿ, ಗೋಲ್ಡ್ ಕಾಯಿನ್, ಮುಂದೆ ಮತ್ತು ನಾನು ಹಂಗೆ ಕೂಡಿಸ್ಕೊಂಡು ಏನಾರು ಮಾಡಿಸ್ಕೊತೀನಿ ಅಂದ್ರೆ, ಕಾಯಿನ್ ಇಲ್ಲ, ನೀವು ಬೇರೆ ಏನಾರು ತೊಗೋರಿ ಅಂತಂದರು. ಬೇರೆ ಏನಾರು ತೊಗೊಳ್ಳೇಬೇಕು, ಹಂಗೆ ಅಲ್ಲಿ ಬಿಟ್ಟು ಬರೋಕ್ಕೂ ಆಗಲ್ಲ, ಅವ್ರು ನಮ್ಗೆ ಅಷ್ಟು ದುಡ್ಡು ವಾಪಸ್ಸನ್ನು ಕೊಡಲ್ಲ. ಆ ಅಂಗಡಿ ಒಳಗೆ ಏನಾದರೂ ತೊಗೊಳ್ಳೇಬೇಕು. ಹಾಗಾಗಿ ತೊಗೊಂಡೆ ಒಂದು ಜೊತೆ ಚಿಕ್ಕದು ಬಂತದು ಜುಮುಕಿ. ನಮ್ಮ ನಮಿತಾಗ ಆಕೈತೆ ಬಿಡ್ರಿ, ಆಕಿ ಚಂದ ಆಕ್ಕವು. ನಾನು ಹಾಕ್ಕೊಂಡ್ರೂ ಚಿಕ್ಕದು ಬಟ್ ಚಂದ ಆಕೈತಿ, ಪರವಾಗಿಲ್ಲ. ಒಂದು 24,000 ಆಯಿತು ಫ್ರೆಂಡ್ಸ್.
24,000ಕ್ಕೆ ಜುಮ್ಕಿ ತೊಗೊಂಡೆ. ಅದ್ರ ಮೇಲೆ ಮತ್ತು ನಾನು ಎರಡನ್ನ 4,000 ರೂಪಾಯಿ ಕೊಟ್ಟೆ. ಯಾಕಂದ್ರೆ ಅವರು ವೇಸ್ಟೇಜು, ಕೂಲಿ, ಅದು ಇದು ಚಾರ್ಜ್ ಹಾಕಿ, GST ಅದನ್ನೆಲ್ಲ ಹಾಕಿ ತೊಗೊತಾರೆ. ಹಾಗಾಗಿ ನನಗೇನು ಲಾಭ ಅನ್ನಿಸ್ಲಿಲ್ಲ. ಅಂದರೆ ನಮಗೊಂದು ಅಲ್ಲೊಂದು ಸೇವಿಂಗ್ಸ್ ಆಗಾಕತ್ತೈತಿ ಅನ್ನೋದೊಂದು ಇರುತ್ತೆ ಅಷ್ಟೇ ಹೊರತು ಲಾಭ ಅಂತೂ ನಮಗಿರಲ್ಲ, ಅವ್ರಿಗೆ ಲಾಭ ಆಗುತ್ತೆ. ಯಾಕಂದ್ರೆ ವೇಸ್ಟೇಜು, ಕೂಲಿ ಅಂತ ಹೇಳ್ಬಿಟ್ಟು ಜಾಸ್ತಿನೇ ತೊಗೊಂಬಿಡ್ತಾರೆ ನಮ್ಮ ಕಡೆಯಿಂದ. ಹಂಗಾಗಿ ಬೇಡ ಬೇಡ, ಈ ಬಂಗಾರದ ಮೇಲೆ ದುಡ್ಡು ಹಾಕೋದು ಬೇಡ, ಮತ್ತು ನಾವು ಮ್ಯಾಗ ಹಾಕಿ ಏನಾರು ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಚೀಟಿ ಹಾಕೋದು ಸ್ಟಾಪ್ ಮಾಡಿದೆ ನಾನು ಈ ವರ್ಷ. ಅದ ದುಡ್ಡು ಚೀಟಿಗೆ ಹಾಕೋ ದುಡ್ಡನ್ನ ಪೋಸ್ಟ್ ಆಫೀಸ್ಗೆ ಹಾಕಾಕತ್ತೀನಿ ಆಕೆ ಹೆಸ್ರಲ್ಲೇನ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಏನೋ ಹೇಳ್ಬೇಕಂದೆ, ಅದ ದುಡ್ಡು ಪೋಸ್ಟಿಗೆ ಹಾಕಾಕತ್ತೀನಿ. ಆಮೇಲೆ ಈಗ ಆಕೆಗೆ 2 ಜೊತೆ ಕಿವಿ ಓಲೆ ಅದಾವೆ, ನನಗೂ 2 ಜೊತೆ ಕಿವಿ ಓಲೆ ಅದಾವು. ಆಮೇಲೆ ಒಂದು ನಕ್ಲೆಸ್ ಅಂತೂ ಮಾಡಿಸೇ ಬಿಟ್ಟೀನಿ, ನಮ್ಮ ಇತ್ತಾಗನ ಆಗುತ್ತೆ. ಈಗ ನನಗೆ ಈಗ ನಾನು ಹಾಕ್ಕೊತೀನಿ, ಮುಂದೆ ಆಕಿನ ಹಾಕ್ಕೊತಾಳೆ. ಒಂದು ನಕ್ಲೆಸ್ ಅಂತೂ ಐತಿ ರೆಡಿ ಆಕಿಗೆ. ಇನ್ನೇನು ಮುಂದೆ ಏನಾರ ನೋಡೋಣ ರೀ, ಮಾಡಿಸ್ಕೊಳೋದಾದ್ರೆ ಮಾಡಿಸ್ಕೊತೀವಿ. ದೇವ್ರ ಆಶೀರ್ವಾದ ಇರ್ಬೇಕು ನೋಡಿರಿ ಎಲ್ಲದಕ್ಕೂ. ಹಂಗಾಗಿ ಈ ಸದ್ಯಕ್ಕಂತ್ರ ನಾನು gold scheme, gold savings ಅಂತ ಮಾಡ್ತಾಯಿಲ್ಲ. ಪೋಸ್ಟ್ ಆಫೀಸ್ಗೆ ಹಾಕ್ಬಿಡ್ತೀನಿ ಅದೇ ದುಡ್ಡು. ಯಾಕಂದ್ರೆ ಸುಮ್ಮನೆ ಎಲ್ಲನೂ ತೊಗೊಂಬಂದು ತೊಗೊಂಬಂದು ಮನ್ಯಾಗ ಇಟ್ಕೊಳೋದ, ಅವನ್ನ ಯಾವಾಗಾರ ಒಂದಿನ ಹಾಕ್ಕೊತೀವಿ, ಇಲ್ಲ ಅನ್ನಂಗಿಲ್ಲ. ಬಟ್ ಏನಂದರೆ ಗೋಲ್ಡ್ ಮೇಲೆ ಹಾಕಿದ ದುಡ್ಡು ವೇಸ್ಟ್ ಆಗಂಗಿಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ. ಬಟ್ ನಾವು ಅದನ್ನು ತೊಗೊಂಡೋಗಿ ಮಾರೋದನ್ನೇ ಇಲ್ಲ, ಏನಿಲ್ಲ. ನಮಗೆ ಕಷ್ಟ ಕಾಲಕ್ಕೆ ಹೆಲ್ಪ್ ಆಗುತ್ತೆ, ಒಪ್ಕೊತೀನಿ. ಆದ್ರೇನು ವೇಸ್ಟೇಜ್ ಕೂಲಿ ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡಿ ಜಗ್ಗೊಟ್ಟು ದುಡ್ಡು ಉಸುಲಿ ಮಾಡಿ ಕಳಿಸ್ತಾರೆ ನಮಗೆ ಅಷ್ಟೇ. ಹಾಗಾಗಿ ಇಲ್ಲಿ ನಾನು ಕೆಂಗೇರಿ ಒಳಗೆ ತುಂಬ ದಿವಸದಿಂದನೇ ತೊಗೊತಿದ್ದೆ, ಅಲ್ಲೇ ಹಾಕಿದ್ದೆ ಚೀಟಿನ. ನೋಡಿದ್ರೆ ಪರಿಚಯದವರು ಗೋಲ್ಡ್ ಕಾಯಿನ್ ಕೊಡಿರಿ, ಇಲ್ಲಾಂದ್ರೆ ಗಟ್ಟಿ ಬಂಗಾರ ಕೊಡಿರಿ ಅಂದ್ರೂ ಕೊಡಲಿಲ್ಲ ಅವರು. ಅವರು ಆ ಬಂಗಾರ ಕೊಟ್ರೆ ಅವ್ರಿಗೇನು ಲಾಭ ಸಿಗಲ್ಲಲ್ಲ. ಅದೇ ನಾವು ಏನಾದರೂ ಒಡವೆ ತೊಗೊಂಡ್ರೆ ಅವರಿಗೆ ಲಾಭ ಸಿಗುತ್ತಲ್ಲ. ಹಾಗಾಗಿ ನನಗೆ ಅವರು ಗೋಲ್ಡ್ ಕಾಯಿನು ಕೊಡಲಿಲ್ಲ, ಗಟ್ಟಿ ಬಂಗಾರನೂ ಕೊಡಲಿಲ್ಲ. ಹಿಂಗೆ ಮೋಸ ಮಾಡ್ತಾರೆ. ಇನ್ನು ದೊಡ್ಡ ದೊಡ್ಡ ಶೋರೂಮ್ಗೆ ಹೋಗ್ಬೇಕಂದ್ರೆ ಬರೀ 2,000 ರೂಪಾಯಿ ಹಾಕಕ್ಕೆ ಹೋಗೋಕ್ಕೂ ಆಗೋದಿಲ್ಲ ಅಲ್ಲೇ ದೊಡ್ಡ ದೊಡ್ಡ ಶೋರೂಮ್ಗೆ. ಆಮೇಲೆ ಅಲ್ಲಿ ಒಂದು ತಿಂಗ್ಳು ಕಟ್ಟಿಲ್ಲ ಅಂದ್ರೂ ನಡೆಯೋದಿಲ್ಲ. ಬಟ್ ಇಲ್ಲಿ ಸಣ್ಣ ಅಂಗಡಿಯೆಲ್ಲ ನಮಗೆ ಪರಿಚಯದವರು ಇದ್ದರು, ಒಂದು ತಿಂಗ್ಳು ಕಟ್ಟಿಲ್ಲ ಅಂದ್ರೂ ಮುಂದಿನ ತಿಂಗ್ಳು ಎರಡು ಸೇರಿಸಿ ತೊಗೊಂಡೋಗಿ ಕಟ್ಟಿದ್ರೂ ಅವ್ರೇನು ಅಂತಿದ್ದಿಲ್ಲ, ಸುಮ್ಮನೆ ಇರ್ತಿದ್ರು, ಕೇಳ್ತಾನೆ ಇರಲಿಲ್ಲ. ಒಮ್ಮಕ್ಲೆ ಬಂದು ಕಟ್ಟಿರಿ ಏನಾಗಲ್ಲ ಅಂತಂದು ಹೇಳ್ತಿದ್ರು. ಹಿಂಗಾಯ್ತು ನೋಡಿರಿ. ಅದಕ್ಕೆ ನನಗೆ ಯಾಕೋ ಲುಕ್ಷೇನೆ ಅನ್ಸಕತ್ತು ಚೀಟಿ ಹಾಕೋದು, ಅದಕ್ಕೆ ಬೇಡ ಅಂತಂದು ಬಿಟ್ಟೆ. ನೋಡೋಣ ಮುಂದೆ ಏನಾದರೂ ದೇವ್ರ ಆಶೀರ್ವಾದ ಮಾಡಿ ಮತ್ತೆ ಮುಂದೆ ಏನಾದ್ರು ತೊಗೊತೀನಿ. ನನಗೆ ಈ ಮಾಂಗಲ್ಯ ಚೈನ ಒಂದು ಎಳಿದೈತಲ್ಲ, ಎರಡು ಎಳೆ ತೊಗೋಬೇಕು ಅನ್ನೋದು ಆಸೆ, ನಡ್ಬರ್ಕ್ ಒಂದೊಂದು ಕರಿಮಣಿದು. ಅವು ಆದ್ರೆ ಕೊಳ್ಳಾಗನ ಚಂದ ಕಾಣಿಸ್ತವೆ ಅಂತ ತೊಗೋಬೇಕು ಅಂತ ತೊಗೊಂಡ್ರೆ ಅದನ್ನು ದಿನಾಲು ಯೂಸ್ ಮಾಡೋಕ್ಕಾಗಲ್ಲ, ಹಾಕ್ಕೊಂಡು ಪದೇ ಪದೇ ಕಟ್ಟಾಗುತ್ತಂತ ಅದನ್ನು ಡೈಲಿ ಯೂಸ್ ಮಾಡೋಕ್ಕಾಗಲ್ಲ. ಇನ್ನು ಶಾರ್ಟ್ ಮಂಗಲಸೂತ್ರ ಅಂತೂ ಒಂದು 4-5 ವರ್ಷ ಹಾಕ್ಕೊಂಡೆ, ಪದೇ ಪದೇ ಅದು ರಿಪೇರಿ ಬರೋಕೆ ನಿಂತು, ಹಂಗಾಗಿ ಅದನ್ನು ಹಾಕಿಬಿಟ್ಟು ನಕ್ಲೆಸ್ ಮಾಡಿಸ್ಕೊಂಡೆ. ಇದು ಶಾಶ್ವತವಾಗೈತಿ, ಏನೂ ಆಗಿಲ್ಲ ಫ್ರೆಂಡ್ಸು, ಚೆನ್ನಾಗೈತಿ. ಬಟ್ ಏನಂದರೆ ಫುಲ್ ಬಂಗಾರದ್ದಿದು. ಈ ಕಡೆ ಈ ಕಡೆ ಕಟ್ಟಾಗಿತ್ತು, ಒಂದೇ ಕಡೆ ಕಟ್ಟಾಗಿತ್ತು. ನಮ್ಮ ನವ್ಯ ಜಗ್ ಜಗ್ ಕಟ್ ಮಾಡಿಬಿಟ್ಟಿದ್ಲು. ಮತ್ತು ನಮ್ಮ ಮನೆಯವ್ರು ಹೋಗಿ ಕೆಂಗೇರಿಗೆ ಹೋಗಿ 300 ರೂಪಾಯಿ ತೊಗೊಂಡ್ರು ಬರೀ ಇದನ್ನು ಒಂದಿಟ್ಟು ಬೆಳ್ಳಿದು ಇದನ್ನು ಹಾಕಿ ಏನಂತಾರೆ ಅದನ್ನು ಪ್ಯಾಕ್ ಮಾಡಿ ಅಟ್ಯಾಚ್ ಮಾಡಿ ಕೊಡೋಕೆ 300 ರೂಪಾಯಿ ತೊಗೊಂಡ್ರು. ಈಗ ಇದು ನಡೆದೈತಿ ನಡೀಲಿ ಅಂತಂದು ಸುಮ್ಮನೆ ಬಿಟ್ಟಿನಿ. ಮುಂದೆ ಹಂಗೇನಾದರೂ ನಾನು ಗೋಲ್ಡ್ ತೊಗೊಂಡ್ರೆ ಇದನ್ನು ತೊಗೋಬೇಕು, ಎರಡು ಎಳೆ ತೊಗೋಬೇಕಂತ ಮಾಡೀನಿ. ಆಗುತ್ತೋ ಇಲ್ಲ, ಈಗ ಆಲ್ರೆಡಿ 1 ಲಕ್ಷ ರೂಪಾಯಿ ಆಗೈತಿ ಗೋಲ್ಡ್ ರೇಟು. ನನ್ನ ಕಡೆ ಒಂದು ಸ್ವಲ್ಪ ಸೇವಿಂಗ್ಸ್ ದುಡ್ಡಿತ್ತು, ಇವತ್ತು ಹಾಕಿ ಕಿವಿ ಓಲೆ ತೊಗೋಬೇಕಂದೆ. ಆ ರೇಟ್ ಕೇಳಿಬಿಟ್ಟು ಬ್ಯಾಡ ಬಿಡು ಅಂತ ಅರ್ಧ ಮನಸ್ಸು ಮಾಡಿ ಸುಮ್ಮನೆ ಕುತ್ಕೊಂಡಿನಿ ನೋಡಿರಿ. ಮನಸ್ಸು ಮಾಡಿದ್ನ ನಮ್ಮ ಮನೆಯವ್ರಿಗೆ ಹುರುಪು ಮಾಡಿ ಕರ್ಕೊಂಡು ಹೋಗಿದ್ದೆ, ಬಟ್ ನನಗೆ ಮನಸ್ಸು ಇದ್ದಿದ್ದಿಲ್ಲ ಬಂಗಾರ ತೊಗೋಬೇಕನ್ನೋದು. ನಮ್ಮ ನಮಿತಾಗ ಮೂಗು ಚುಚ್ಚಿಸ್ಬೇಕು. ನಮ್ಮವ್ವ ಮೂಗ್ಬಟ್ಟು ತೊಗೊಂಬಂದು ಎಷ್ಟು ಒಂದು ವರ್ಷನ 2 ವರ್ಷ ಆತು ತೊಗೊಂಬಂದು, ಇನ್ನೂ ಮೂಗು ಚುಚ್ಚಿಸೋಕ್ಕಾಗಿಲ್ಲ. ಆಕೆ ಒಲ್ಲೆ ಒಲ್ಲೆ ಅಂತಾಳೆ ಮೂಗು ಚುಚ್ಚಿಸ್ಕೊಳಕ್ಕೆ. ಇವತ್ತು ಅಕ್ಷಯ ತೃತೀಯ ಇತ್ತಲ್ಲ, ಒಳ್ಳೆ ದಿನ ಐತಿ, ಚುಚ್ಚಿಸ್ಬೇಕಂತ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡೆ. ಆಕಿಗೂ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ, ನನಗೂ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಮತ್ತು ಯಾವಾಗಾರ ಚುಚ್ಚಿಸಿದ್ರೆ ಆತು ಬಿಡು ಅಂಥೇಳಿ ಬಿಟ್ಟೆ ಫ್ರೆಂಡ್ಸು. ಇಷ್ಟ ನೋಡಿರಿ ಇವತ್ತಿನ ಲಾಗು. ಇದನ್ನು ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಬಂದರು ನಮಿತಾರ. ಹಾಗೆ ಇವತ್ತಿನ ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.